ಅಕ್ರಮವನ್ನು ನಡೆಸುವಂತಹ ದೋಣಿಗಳು ಕಂಡ್ರೆ ದೋಣಿಯನ್ನ ಸೀಸ್ ಮಾಡ್ತೀವಿ. ಯಾವುದಾದ್ರೂ ಖಾಸಗಿ ಜಾಗದಲ್ಲಿ ಮರಳನ್ನ ತೆಗೆದು ಅಲ್ಲಿ ತಂದು ರಾಶಿ ಹಾಕಿದ್ರೆ ಆ ಜಮೀನಿನ ಮಾಲಕರ ಮೇಲೆ ಕೇಸ್ ಹಾಕ್ತೀವಿ. ಈ ರೀತಿಯಾದಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಇದನ್ನು ಮೀರಿಯೂ ಕೂಡ ಅಲ್ಲಿ ಆ ಕುದುರು ಪ್ರದೇಶದಲ್ಲಿ ಅಕ್ರಮ ಮರಳುಗಾರಿಕೆ ನಡೆದ್ರೆ ಅಧಿಕಾರಿಗಳನ್ನ ಹೊಣೆ ಮಾಡ್ತೀವಿ ಅಂತ ಜಿಲ್ಲಾಧಿಕಾರಿಯವರು ಹೇಳಿದ್ದಾರೆ. ಸರಿಯಪ್ಪ, ಇನ್ನು ಮುಂದಕ್ಕೆ ನೀವು ಕ್ರಮ ಕೈಗೊಳ್ತೀರಿ. ಈವರೆಗೆ ಮಾಡಿದ್ದಕ್ಕೆ ಜಿಲ್ಲಾಧಿಕಾರಿಗಳು ಯಾಕೆ ಕ್ರಮ ಕೈಗೊಂಡಿಲ್ಲ? ಒಂದಾ ಜಿಲ್ಲಾಧಿಕಾರಿಗಳು ಹೇಳ್ಬೇಕು, ಆ ಅಧಿಕಾರಿ ಹೇಳಿದ ರೀತಿಯಲ್ಲೇ ಹೇಳ್ಬೇಕು. ಏನು, ಆ ಕುದುರಿನಲ್ಲಿ ಇಷ್ಟರವರೆಗೆ ಅಕ್ರಮ ಮರಳುಗಾರಿಕೆ ನಡೆದಿಲ್ಲ, ಯಾವುದೇ ರೀತಿಯಲ್ಲಿ ಮರಳು ದಂಧೆಯವರಲ್ಲಿ ಮರಳನ್ನು ತೆಗ್ದಿಲ್ಲ ಅಂತ ಹೇಳ್ಬೇಕು. ಇಲ್ಲ, ತೆಗ್ದಿದ್ದು ಹೌದು ಅಂತ ನೀವು ಒಪ್ಕೊಂಡಿದ್ದಾದ್ರೆ ಅಲ್ಲಿ ಆ ತಪ್ಪಿಗೆ ಕಾರಣರಾದಂತ ಅಧಿಕಾರಿಗಳ ಮೇಲೆ ಕೂಡ ಕಠಿಣವಾದ ಕ್ರಮವನ್ನ ಕೈಗೊಳ್ಳಬೇಕು ಅಂತ ನಾವು ಜಿಲ್ಲಾಡಳಿತವನ್ನು ಒತ್ತಾಯಿಸ್ತೀವಿ. ಮತ್ತೆ ಇನ್ನೊಂದು ಬಹಳ ತಮಾಷೆ ಇದೆ ನಮ್ಮ ಪೊಲೀಸರು. ಆ ಸುತ್ತಮುತ್ತ ಒಂದು ಮೂರ್ನಾಲ್ಕು ಪೊಲೀಸ್ ಸ್ಟೇಷನ್ ಬರ್ತದೆ, ಉಳ್ಳಾಲ, ಕೊಣಾಜೆ, ವಾಮಂಜೂರು. ಇವರಿಗೆ ಅಕ್ರಮ ಮರಳು ಸಾಗಾಟ ಆಗ್ತದೆ, ಇಂತಿಂತ ಕಡೆ ಮರಳನ್ನ ಅಕ್ರಮವಾಗಿ ಎತ್ತಾ ಇದ್ದಾರಂತೆ ಯಾರಾದ್ರೂ ನಾಗರಿಕರು, ಸಾರ್ವಜನಿಕರು ಅಥವಾ ಆಕ್ಟಿವಿಸ್ಟ್ಗಳ ಸಂಘಟನೆಯವರು ತಿಳಿಸಿದ್ರೆ ಅರ್ಧ ಗಂಟೆಯಲ್ಲಿ ಪೊಲೀಸರಲ್ಲಿಗೆ ತಲುಪೋದಲ್ಲ, ಅಕ್ರಮ ಮರಳು ದಂಧೆಯವರು ಇವರಿಗೆ ಫೋನ್ ಮಾಡ್ತಾರೆ, ದಾನೆ ಮಾರೆ ಪೊಲೀಸರೇ ಬಾರ ದೂರು ಕೊಡ್ಪಾಗೆ ಅಂದ ಅಂತ. ನಾಚಿಕೆ ಆಗೋದಿಲ್ಲ ಈ ಪೊಲೀಸ್ನವರಿಗೆ. ಒಬ್ಬ ಮಾಹಿತಿದಾರರ ಮೂಲಗಳನ್ನ ಗುಪ್ತವಾಗಿಡ್ಬೇಕು ಅನ್ನುವಂಥದ್ದು ಪೊಲೀಸರ ನಿಯಮ. ಆದ್ರೆ ಇವರು ಮರಳು ದಂಧೆ ಮಾಡುವಂತ ಮಾಫಿಯಾಗಳಿಗೆ ಅವರಿಂದ ಮಾಮೂಲಿಯನ್ನ ತಿಂದು ಈ ಪೊಲೀಸ್ ಇಲಾಖೆಯವರು ಈ ಮೂಲೆ ಮೂರು ಪೊಲೀಸ್ ಠಾಣೆ ಸೇರಿ ಬಹುತೇಕ ಪೊಲೀಸ್ ಠಾಣೆಯವರು ಆ ದಂಧೆಕೋರರಿಗೆ ನಂಬರು ಅಡ್ರೆಸ್ ಕೊಡ್ತಾರೆ, ಇಂತಿದ್ದವರನ್ನು ಸ್ವಲ್ಪ ಸರಿಪಡಿಸಿ ಅಂತ. ಈ ರೀತಿ ಆದ್ರೆ ಯಾರು ದೂರು ಕೊಡ್ತಾರೆ? ನಾಚಿಕೆ ಆಗೋದಿಲ್ಲ ಪೊಲೀಸ್ನವರಿಗೆ. ಕತ್ತಲಾದ್ರೆ ಸಾಕು, ಸಾಲು ಸಾಲು ಟಿಪ್ಪರ್ಗಳು, ಸಾಲು ಸಾಲು ಟಿಪ್ಪರ್ಗಳು, ನಂಬರ್ ಪ್ಲೇಟ್ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಪೊಲೀಸ್ ಎಸ್ಕಾರ್ಟ್ ನಲ್ಲಿ ಪಾಸ್ ಆಗ್ತದೆ. ಏನ್ ಮಾಡ್ತಾ ಇದೆ ಪೊಲೀಸ್ ಇಲಾಖೆ? ಪೊಲೀಸರ ಹತ್ರ ಕೇಳಿದ್ರೆ ಹೇಳೋದಂತೆ, ನಮ್ಗೆಲ್ಲ ಅದು ಸಂಬಂಧಪಟ್ಟದ್ದು ಭೂವಿಜ್ಞಾನ ಇಲಾಖೆಗೆ ಫೋನ್ ಮಾಡಿ ಅಂತ ಹಿರಿಯ ಅಧಿಕಾರಿಗಳು, ಎ ಸಿ ಪಿ ಅವರು ಕೂಡ ಹೇಳ್ತಾರಂತೆ, ಅದು ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆಗೆ ಅಂತ. ಮತ್ತೆ ನಿಮ್ಮ ಪೊಲೀಸ್ನವ್ರು ಯಾಕೆ ಎಸ್ಕಾರ್ಟ್ ಎಸ್ಕಾರ್ಟ್ ಕೊಟ್ಕೊಂಡು ಟಿಪ್ಪರ್ನ ಹಿಂದೆ ಓಡಾಡೋದು ಕೆಲಸ ಇಲ್ಲ ಅಂದ್ರೆ ಮಾಮೂಲಿ ಎತ್ತುವಾಗ ನಿಮ್ಗೂ ಬರ್ತದೆ ಅಂತ ನಾವು ಕೇಳ್ಬೇಕಾಗ್ತದೆ. ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ನೀವ್ ಯಾಕೆ ಅವ್ರಿಗೆ ಎಸ್ಕಾರ್ಟ್ ಕೊಡ್ತೀರಿ? ಟ್ರಾಫಿಕ್ ಅವ್ರು ಯಾಕೆ ಬರ್ತೀರಿ? ಪೊಲೀಸರಿಗೆ ಯಾಕೆ ನಿಲ್ತೀರಿ ಅಲ್ಲಿಗೆ? ಈ ಪ್ರಶ್ನೆಗೆ ಉತ್ತರ ಕೊಡ್ಬೇಕು. ನಾವು ಮರಳುಗಾರಿಕೆಯ ವಿರುದ್ಧ ಅಲ್ಲ, ಮರಳು ದಂಧೆಯ ವಿರುದ್ಧ. ಮರಳು ತೆಗೆಯುವುದನ್ನು ನಾವು ವಿರೋಧ ಮಾಡೋದಿಲ್ಲ. ಆದ್ರೆ ಬದುಕನ್ನೇ ನಾಶ ಮಾಡಿಕೊಂಡು, ಒಂದು ದ್ವೀಪವನ್ನೇ, ಎರಡು ಮೂರು ದ್ವೀಪಗಳನ್ನೇ ನಾಶ ಮಾಡಿಕೊಂಡು, ಅವರ ಬದುಕನ್ನೇ ನಾಶ ಮಾಡಿಕೊಂಡು ನೀವು ಮರಳುಗಾರಿಕೆ ನಡೆಸ್ತೀರಿ ಅಂತಾದ್ರೆ ನಮ್ಮ ಹೋರಾಟ ಇನ್ನು ಮತ್ತಷ್ಟು ತೀವ್ರ ಆಗ್ತದೆ. ಈ ಜಿಲ್ಲೆಯಲ್ಲಿ ಮೂರು ದ್ವೀಪಗಳು ಮಾತ್ರ ಅಪಾಯದಲ್ಲಿರೋದಲ್ಲ.
ಈ ಹಿಂದೆ ಒಂದು ಐದಾರು ವರ್ಷಗಳಿಂದ ಮೂಲರಪಟ್ಟಣದಲ್ಲಿ ಹೊಸ ಸೇತುವೆ ಕುಸಿದು ಬಿತ್ತು, ಅಕ್ರಮ ಮರಳುಗಾರಿಕೆಯಿಂದ ಕುಸಿದಿರುವಂತಹದ್ದು. ಈಗ ನಮ್ಮ ಗುರುಪುರ ಕೈಕಂಬದಿಂದ ಪೊಳಲಿ ಬೀಚ್ ರೋಡಿಗೆ ಹೋಗುವ ಮಧ್ಯೆ ಅಡ್ಡೂರು ಪೊಳಲಿ ಭಾಗದಲ್ಲಿ ಇರುವಂತಹ ಒಂದು ಸೇತುವೆಯಲ್ಲಿ ಘನವಾಹನದ ಸಂಚಾರ ನಿಷೇಧ ಆಗಿದೆ. ಅಲ್ಲಿ ಅದರ ಪಿಲ್ಲರ್ಗಳು ವೀಕ್ ಆಗಿದೆ ಅಂತ ವರದಿ ಇದೆ. ಯಾಕೆ ಅಲ್ಲಿ ಪೀಕ್ ಇದು ವೀಕ್ ಆಯ್ತು ಅಂತ ಕೇಳಿದ್ರೆ, ಆ ಒಂದು ಪಿಲ್ಲರ್ನ ಸುತ್ತ ಡ್ರೆಜ್ಜಿಂಗ್ ಆಗಿ ಇವತ್ತು ಅಕ್ರಮ ಮರಳುಗಾರಿಕೆ ಮಾಡ್ತಾ ಇದ್ದಾರೆ. ನಮ್ಮ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ, ಗಣಿ ಇಲಾಖೆ ಕಣ್ಣು ಮುಚ್ಚಿ ಕೂತಿದೆ. ಈ ರೀತಿ ಹೊಸ ಸೇತುವೆ ಆಗ್ತಾ ಇದೆ ಗುರುಪುರದಲ್ಲಿ. ವಾಮಂಜೂರಿನಿಂದ ಗುರುಪುರಕ್ಕೆ ಹೋಗುವಾಗ ಹೆದ್ದಾರಿಯಲ್ಲಿ ಹೊಸ ಸೇತುವೆ ಆಗ್ತಾ ಇದೆ. ಅದರ ಹತ್ತಿರದಲ್ಲಿಯೂ ಕೂಡ ಇವತ್ತು ಅಕ್ರಮ ಮರಳುಗಾರಿಕೆ ನಡೀತಾ ಇದೆ. ಆ ಹೊಸ ಸೇತುವೆ ಕೂಡ ಇದರಿಂದ ಅಪಾಯಕ್ಕೊಳಗಾಗುವಂತಹ ಸ್ಥಿತಿ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ನಾನು ತುಂಬಾ ಜನ ಮಾತಾಡ್ಲಿಕ್ಕಿರ್ಬೋದು, ಜಾಸ್ತಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಬಹಳ ಸ್ಪಷ್ಟವಾಗಿ ನಾವು ಹೇಳಲಿಕ್ಕೆ ಬಯಸೋದಿಷ್ಟೇ, ಈ ಎಲ್ಲ ಅಕ್ರಮಗಳನ್ನ ನಿಲ್ಲಿಸಬೇಕು. ನಿಮ್ಗೆ ಪೊಲೀಸ್ ಠಾಣೆಯಲ್ಲಿ ಕೂತ್ಕೊಂಡು ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಂತಹದ್ದು, ಅಕ್ರಮವನ್ನ ಮಟ್ಟ ಹಾಕುವಂತಹದ್ದು ನಿಮ್ಮ ಕರ್ತವ್ಯ. ಮರಳು ದಂಧೆಗೋರರ ಜೊತೆ ಬಹಳ ಚೆನ್ನಾಗಿ ಮಾತಾಡ್ತೀರಿ, ಮರಳು ದಂಧೆಯ ವಿರುದ್ಧ ದೂರು ಕೊಡ್ಲಿಕ್ಕೆ ಬಂದವರನ್ನ ಶತ್ರುಗಳ ತರ ನೋಡ್ತೀವಿ. ಇದು ಯಾವ ನ್ಯಾಯ ಅಂತ ಕೇಳಲಿಕ್ಕೆ ಬಯಸ್ತೀವಿ. ಜಿಲ್ಲಾಧಿಕಾರಿಗಳ ಮೇಲೆ ನಮ್ಗೆ ಗೌರವ ಇದೆ. ಜಿಲ್ಲಾಧಿಕಾರಿ ಇವತ್ತು ಪತ್ರಿಕೆಗಳಲ್ಲಿ ಎಲ್ಲವನ್ನ ವರದಿ ಮಾಡಿದ್ದಾರೆ. ಆದ್ರೆ ಇಷ್ಟು ಸಾಲದು. ಅಲ್ಲಿ ಈವರೆಗೆ ಅಕ್ರಮ ಮಾಡಿದವರು ರಾಣಿಪುರ ಇರ್ಬೋದು, ನಮ್ಮ ಹುಲಿಯ ಕುದುರೆ ಇರ್ಬೋದು, ಹೊಯ್ಗೆ ಇರ್ಬೋದು. ಅದರಲ್ಲಿಯೂ ಕೂಡ ನಮ್ಮ ಹುಲಿಯ ಕುದುರೆ ಏನಿದೆ, ಪಾವೂರು ಹುಲಿಯ, ಅಲ್ಲಿ ಇಲ್ಲಿಯವರೆಗೆ ಅಕ್ರಮವಾಗಿ ಮರಳು ತಂದವರದ್ದು ಬೇಕಾದಷ್ಟು ವಿಡಿಯೋಗಳಿದೆ, ಮಾಧ್ಯಮಗಳಲ್ಲಿದೆ, ಯೂಟ್ಯೂಬ್ಗಳಲ್ಲಿದೆ, ಸೋಷಿಯಲ್ ಮೀಡಿಯಾಗಳಲ್ಲಿದೆ. ಅದರ ಆಧಾರದಲ್ಲಿ ಅವರನ್ನು ಗುರುತಿಸಿ ಅವರ ಮೇಲೆ ಕ್ರಮಗಳನ್ನು ಜರುಗಿಸಿ. ಅಷ್ಟು ಮಾತ್ರ ಅಲ್ಲ, ಇವರ ಜೊತೆ ಶಾಮೀಲಾಗಿರುವಂತಹ ಗಣಿವಿಲ್ಲ ಇಲಾಖೆ ಇರ್ಬೋದು, ಪಂಚಾಯತ್ನ ಅಧಿಕಾರಿಗಳಿರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಇವರ ಮೇಲೆ ಕೂಡ ನೀವು ಕಠಿಣವಾದ ಕ್ರಮಗಳನ್ನ ಕೈಗೊಳ್ಳಬೇಕು. ಮತ್ತು ಇದೆಲ್ಲವನ್ನು ಕೂಡ ತನಿಖೆ ಮಾಡಲು ಒಂದು ವಿಶೇಷ ತನಿಖಾ ತಂಡವನ್ನು ರಚಿಸಬೇಕು ಅಂತ ನಾವು ಜಿಲ್ಲಾಡಳಿತ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರವನ್ನು ಆಗ್ರಹಿಸ್ತೀವಿ. ನಮಗೆ ಜನಪ್ರತಿನಿಧಿಗಳ ಜೊತೆ.